ನಿನ್ನೆ ಟ್ರೆಜಿಡಿ ಆಯಿತು, ಅದರದ್ದು ನಾವು ಕೇಸ್ ದಾಖಲು ಮಾಡಿದ್ದೀವಿ. ಕದ್ರಿ ಪೊಲೀಸ್ ಸ್ಟೇಷನ್ನಲ್ಲಿ ಸೆಕ್ಷನ್ ಒನ್ ಜೀ ಇದು crime number 101/2024, section 105, 125A, 125B BNS ಅಲ್ಲಿ ನಾಲ್ಕು ಜನ, ಮೂರು ಜನರ ಮೇಲೆ ಕೇಸ್ ದಾಖಲು ಮಾಡಿದ್ದೀವಿ. ಸೊ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಬ್ಬ ಉತ್ತರ ಪ್ರದೇಶ ಮೂಲವರು ಚಂದನ್ ಕುಮಾರ್ ಅವ್ರಿಗೆ ನಾವು ಆ್ಯಕ್ಚುಲಿ ಸೇವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಬಟ್ ಆದರೆ ಅವ್ರಿಗೆ ರೆಸ್ಕ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಂತರ ರಾಜ್ಕುಮಾರ್, 24 ವರ್ಷ, ಬಿಹಾರ್, ಅವನು ಯಾರು ಸೇವ್ ಆಗಿದ್ದಾರೆ, ಅವ್ರ ಕಂಪ್ಲೇಂಟ್ ಆಧಾರ ಮೇಲೆ ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಒಬ್ಬ ವೇಣುಗೋಪಾಲ್ ಅಂತವ್ರಿಗೆ ನಾವು ಈಗ ಪೊಲೀಸ್ ಕಸ್ಟಡಿಗೆ ತೊಗೊಂಡಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ. Venugopal was the contractor. ಯಾರು ಸೂಪರ್ವೈಸರ್, ಕಾಂಟ್ರಾಕ್ಟರ್ ಅಂಥವ್ರ ಮೇಲೆ ಹಾಕಿದ್ದೀವಿ, who are in charge for the site. Section 105, 125A, 125B BNS. ನಿನ್ನೆ ಟ್ರೆಜಿಡಿ ಆಯಿತು, ಅದರದ್ದು ನಾವು ಕೇಸ್ ದಾಖಲು ಮಾಡಿದ್ದೀವಿ. ಕದ್ರಿ ಪೊಲೀಸ್ ಸ್ಟೇಷನ್ನಲ್ಲಿ ಸೆಕ್ಷನ್ ಒನ್ ಜೀ ಇದು crime number 101/2024, section 105, 125A, 125B BNS ಅಲ್ಲಿ ನಾಲ್ಕು ಜನ, ಮೂರು ಜನರ ಮೇಲೆ ಕೇಸ್ ದಾಖಲು ಮಾಡಿದ್ದೀವಿ. ಸೊ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಬ್ಬ ಉತ್ತರ ಪ್ರದೇಶ ಮೂಲವರು ಚಂದನ್ ಕುಮಾರ್ ಅವ್ರಿಗೆ ನಾವು ಆ್ಯಕ್ಚುಲಿ ಸೇವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಬಟ್ ಆದರೆ ಅವ್ರಿಗೆ ರೆಸ್ಕ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಂತರ ರಾಜ್ಕುಮಾರ್, 24 ವರ್ಷ, ಬಿಹಾರ್, ಅವನು ಯಾರು ಸೇವ್ ಆಗಿದ್ದಾರೆ, ಅವ್ರ ಕಂಪ್ಲೇಂಟ್ ಆಧಾರ ಮೇಲೆ ಒಂದು ಕೇಸ್ ದಾಖಲು ಮಾಡಿದ್ದೀವಿ. ಒಬ್ಬ ವೇಣುಗೋಪಾಲ್ ಅಂತವ್ರಿಗೆ ನಾವು ಈಗ ಪೊಲೀಸ್ ಕಸ್ಟಡಿಗೆ ತೊಗೊಂಡಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ. Venugopal was the contractor. ಯಾರು ಸೂಪರ್ವೈಸರ್, ಕಾಂಟ್ರಾಕ್ಟರ್ ಅಂಥವ್ರ ಮೇಲೆ ಹಾಕಿದ್ದೀವಿ, who are in charge for the site. Section 105, 125A, 125B BNS.